Hi friends, welcome back to my channel. ಇವತ್ತು ಇದು ಕತ್ತಲೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ನನಗೆ ಚಂದ್ರನನ್ನು ನೋಡಿ ವ್ಲಾಗ್ ಮಾಡುವ ಅಂತ ಅನಿಸಿತು. ಹುಣ್ಣಿಮೆಯ ಚಂದ್ರ ನೋಡಿ ಎಷ್ಟು ಚಂದ ಕಾಣ್ತಾ ಉಂಟಲ್ಲ. ನನಗೆ ಸ್ವಲ್ಪ ಹೊರಗಡೆ ಬರಲಿಕ್ಕಿತ್ತು, ಹಾಗಾಗಿ ನಾನು ಹೋಗಿ ಬರ್ತಾ ಇದ್ದೇನೆ. ರಿಟರ್ನ್ ಬರುವಾಗ ಈ ಚಂದ್ರ ಕಂಡಿತು, ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ. ನೋಡಿ, ಇದೊಂದು ಹುಳ ನೋಡಿ, ನಾವು ಬಸವನ ಹುಳ ಅಂತ ಹೇಳ್ತೇವಲ್ಲ, ಅದು ಸಣ್ಣದು, ಆದರೆ ಇದು ತುಂಬ ದೊಡ್ಡದು. ನನ್ನ ಕೈ ಮುಷ್ಟಿಯಷ್ಟು ದೊಡ್ಡದಿತ್ತು ನೋಡಿ. ಇದು ರೋಡಲ್ಲಿ ತುಂಬ ಬರ್ತಾ ಉಂಟು ಈಗ. ಇದು ರೋಡಿಗೆ ಯಾಕೆ ಬರ್ತದೆ ಅಂತ ಹೇಳಿ ಗೊತ್ತಿಲ್ಲ, ಆದರೆ ಗಾಡಿ ಅಡಿಗೆ ಸಿಕ್ಕಿ ಎಲ್ಲ ಸಾಯ್ತಾ ಉಂಟು. ನಾನು ಇಷ್ಟು ದೊಡ್ಡ ಬಸವನ ಹುಳ ನಾನು ನೋಡಲೇ ಇಲ್ಲ, ಶಂಖ ಹುಳು ಅಂತ ಇದು. ಇದು ರೋಡಲ್ಲಿ ಸತ್ತು ಬಿದ್ದದ್ದು ನೋಡಿ ಬೇಜಾರಾಗ್ತದೆ. ಇದು ಜೀವ ಇತ್ತು, ಇದರದ್ದು ನಾನು ವಿಡಿಯೋ ಮಾಡಿದ್ದು ನೋಡಿ. ಈ ಕಡೆ ಎಲ್ಲ ಸತ್ತು ಬಿದ್ದಿತ್ತು ತುಂಬಾನೇ. ನನ್ನ ಮಗ ಸೇವ್ ಪುರಿ ತಗೊಂಡು ಬನ್ನಿ ಅಂತ ಹೇಳಿದ್ದ ಬರುವಾಗ, ಹಾಗಾಗಿ ಸೇವ್ ಪುರಿ ತಗೊಂಡು ಬಂದಿದ್ದೇನೆ. ನನಗೆ ಪಾನಿಪುರಿಗಿಂತ ಸೇವ್ ಪುರಿ ಇಷ್ಟ, ನನ್ನ ಮಗನಿಗೆ ಕೂಡ ಸೇವ್ ಪುರಿ ಇಷ್ಟ, ನನ್ನ ಮಗಳಿಗೆ ಪಾನಿಪುರಿ ಇಷ್ಟ. ಇದು ಒಳ್ಳೇದಿತ್ತು ನಾವು ತಗೊಂಡು ಬಂದದ್ದು. ನಾವಿದು ಹೋಟೆಲಿಂದ ತಗೊಂಡು ಬಂದದ್ದು, ರೋಡ್ ಸೈಡ್ ಇದಲ್ಲ. ಒಳ್ಳೇದಿತ್ತು, ಟೇಸ್ಟ್ ಒಳ್ಳೇದಿತ್ತು.
ಎಸ್, ನಾವು ಈಗ ಒಂದು ರೆಸಿಪಿ ಮಾಡ್ತಾ ಇದ್ದೇವೆ.
ಎಂತ ರೆಸಿಪಿ?
ಗೊತ್ತಿಲ್ಲ, ಅಮ್ಮ ಮಾಡೋದು. ಅಮ್ಮ ಮಾಡೋದು ಗೊತ್ತಿಲ್ಲ.
ಮತ್ತೆ ನೀನ್ ಯಾಕೆ ಕೂತದ್ದು?
ಹೆಲ್ಪ್ ಮಾಡಿ.
ನಿನ್ಗೆ
ಈಗ ಉಂಟಲ್ಲ, ನುಗ್ಗೆ ಸೊಪ್ಪು ಹಾಕಿ ನಾನು ಮೊಟ್ಟೆ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಹೊಸ ರೆಸಿಪಿ. ಒಂದು ಒಂದು ಅರ್ಧ ಹಿಡಿಯಷ್ಟು ಸೊಪ್ಪು ತಗೊಂಡಿದ್ದೇನೆ ನೋಡಿ, ನುಗ್ಗೆ ಸೊಪ್ಪು. ಕರಿಬೇವು, ಒಂದು ಈರುಳ್ಳಿ. ನಾನಿಲ್ಲಿ 3 ಮೊಟ್ಟೆ ಫ್ರೈ ಮಾಡ್ತಾ ಇದ್ದೇನೆ, ಅದಕ್ಕೆ ಒಂದು ಸಣ್ಣ ಈರುಳ್ಳಿ ತಗೊಂಡಿದ್ದೇನೆ, ಒಂದು ಕಾಯಿ ಮೆಣಸು, ಒಂದು ಟೊಮೆಟೊ, ಸ್ವಲ್ಪ ಉಪ್ಪು ಕೂಡ ಹಾಕ್ತೇನೆ ಟೊಮೆಟೊ ಬೇಯಲಿಕ್ಕೆ. ಸ್ವಲ್ಪ ಅರಶಿನ, ಚಿಲ್ಲಿ ಪೌಡರ್. ನುಗ್ಗೆ ಸೊಪ್ಪನ್ನು ತೊಳೆದು ಹಾಕ್ತಾ ಇದ್ದೇನೆ. ನುಗ್ಗೆ ಸೊಪ್ಪು ಬೇಗನೆ ಬೇಯ್ತದೆ. ನುಗ್ಗೆ ಸೊಪ್ಪು ನೋಡಿ ಬೆಂದೇ ಹೋಯ್ತು. ಈಗ ಇದಕ್ಕೆ ಮೊಟ್ಟೆ ಹಾಕ್ತೇನೆ. ಮಕ್ಕಳು ಖಾಲಿ ನುಗ್ಗೆ ಸೊಪ್ಪಿದ್ದು ಪಲ್ಯ ಮಾಡಿ ಕೊಟ್ಟರೆ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲಲ್ಲ, ಹಾಗಾಗಿ ಈ ರೀತಿ ಒಂದು ರೆಸಿಪಿ ಮಾಡಿದರೆ, ಮೊಟ್ಟೆ ಜೊತೆ ಮಿಕ್ಸ್ ಮಾಡಿ ಕೊಟ್ಟರೆ ಮಕ್ಕಳಿಗೆ ಗೊತ್ತೂ ಆಗೋದಿಲ್ಲ, ಅದು ಕಹಿ ಕೂಡ ಬರೋದಿಲ್ಲ, ತಿಂತಾರೆ ಮಕ್ಕಳು. ಒಂದು ನಿಮಿಷ ಹೀಗೇನೆ ಬೇಯಲಿ. ಈಗ ಮೊಟ್ಟೆಯನ್ನು ಈ ಮಸಾಲೆ ಜೊತೆ ಮಿಕ್ಸ್ ಮಾಡುವ.
ಒಂದು ಚೂರು ತೆಂಗಿನ ತುರಿ ಕೂಡ ಹಾಕ್ಲಿಕ್ಕುಂಟು ನೋಡಿ, ಇಷ್ಟು ಸಾಕಾಗ್ತದೆ. ನುಗ್ಗೆ ಸೊಪ್ಪು ಹಾಕಿದ್ರಲ್ಲ, ಒಳ್ಳೆ ಪರಿಮಳ ಮಾತ್ರ ಬರ್ತಾ ಇತ್ತು, ಒಳ್ಳೆ ಪರಿಮಳ ಬರ್ತಾ ಇತ್ತು. ಮೊಟ್ಟೆ ಮಾತ್ರ ಚೆನ್ನಾಗಿ ಬೇಯಬೇಕು, ಹಸಿ ಹಸಿ ಇರಬಾರ್ದು. ಚೆನ್ನಾಗಿ ಫ್ರೈ ಆಗ್ತಾ ಉಂಟು ಮೊಟ್ಟೆ. ಈಗ ಮೊಟ್ಟೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು. ಇದು ಈಗ ರೆಡಿ ಆಯಿತು. ಟೇಸ್ಟಿಯಾದ ಮತ್ತು ಹೆಲ್ದಿಯಾದ ಒಂದು ರೆಸಿಪಿ, ನುಗ್ಗೆ ಸೊಪ್ಪಿನ ಮೊಟ್ಟೆ ಫ್ರೈ. ವರ್ಷ ಹೇಗೆ ಆಗಿದೆ?
ಚೆನ್ನಾಗಿದೆ.
ಕಹಿ ಆಗ್ತದಾ?
ಇಲ್ಲ.
ಒಳ್ಳೇದಾಗ್ತದಲ್ಲ?
ಸೂಪರ್.
ನಿಂಗೆ ಹೇಗೆ ಆಗಿದಾ?
ಚೆನ್ನಾಗಿದೆ.
ಕಹಿ ಆಗ್ತದಾ?
ಇಲ್ಲ ಇಲ್ಲ.